ರಿಸರ್ವೇಷನ್ ಕೇವಲ ಜಾತಿಯ ಆಧಾರದ ಮೇಲೆ ಕೊಡುವಂಥದ್ದು ಸರ್ ಎಸ್ಸಿಗಳಿಗೆ. ತಾವು ಇದರಲ್ಲಿ ಎಕನಾಮಿಕ್ ಸ್ಟೇಟಸ್ ಬಗ್ಗೆ ಕೂಡ ಮಾಹಿತಿ ಕಲೆ ಹಾಕ್ತಾ ಇದ್ದೀರಿ. ಇದು ಏನು ಉದ್ದೇಶಕ್ಕಾಗಿ ಅಂತ, ಅಥವಾ ಅದರಲ್ಲಿ ಏನಾದರೂ ಬೇರೆ ಕಾರಣಕ್ಕಾಗಿ ನೀವು ಕಲೆ ಹಾಕ್ತಾ ಇದ್ದೀರಾ ಹೇಗೆ?
ಇಲ್ಲ, ಭಾಳ ಇಂಪಾರ್ಟೆಂಟ್ ಕ್ವಶನ್ ನೀವು ಕೇಳಿದ್ರಿ. 1/8/2024, Devendra Singh versus State of Punjab ಅನ್ನುವ ಪ್ರಕರಣದಲ್ಲಿ 7 ಜನ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳ ತೀರ್ಪು ಈ ಒಳ ಮೀಸಲಾತಿ ಬಗ್ಗೆ ಅಂತಿಮ. ಅದರ ಪರಿಣಾಮವಾಗಿ ಇವತ್ತು ದೇಶದ ಎಲ್ಲ ಕಡೆ ಒಳ ಮೀಸಲಾತಿ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನ ಅನುಗುಣವಾಗಿ ಅವರು ವೈಜ್ಞಾನಿಕ ವರ್ಗೀಕರಣ ಮಾಡಬೇಕು ಅಂತಾರೆ. ವೈಜ್ಞಾನಿಕ ವರ್ಗೀಕರಣ ಏನು ಅಂತ ಅವರೇ ಹೇಳ್ತಾರೆ. Educational backwardness, inadequacy of representation in public employment and social backwardness. ಈ ಸೋಷಿಯಲ್ ಬ್ಯಾಕ್ವರ್ಡ್ನೆಸ್ ಅಂದರೆ ಏನು? ಇದು it includes economic backwardness also. ಆದರೆ ಎಕನಾಮಿಕ್ ಬ್ಯಾಕ್ವರ್ಡ್ನೆಸ್ ಒಂದೇ ಆಧಾರ ಇಟ್ಕೊಂಡು ನಾವು ಕ್ಲಾಸಿಫಿಕೇಷನ್ ಮಾಡಲ್ಲ, ಎಂಪ್ಲಾಯ್ಮೆಂಟನ್ನು ಒಂದೇ ಇಟ್ಕೊಂಡು ಕ್ಲಾಸಿಫಿಕೇಷನ್ ಮಾಡಲ್ಲ, ಎಜುಕೇಷನ್ನನ್ನು ಒಂದೇ ಇಟ್ಕೊಂಡು ಮಾಡಲ್ಲ, ಅಥವಾ ಪಾಪ್ಯುಲೇಷನನ್ನು ಒಂದೇ ಇಟ್ಕೊಂಡು ಮಾಡಲ್ಲ. ಇವೆಲ್ಲ ಸಮಗ್ರವಾಗಿ ನಾವು ಕ್ರೋಢೀಕರಿಸಿ ಅದರ ಆಧಾರದ ಮೇಲೆ ವರ್ಗೀಕರಣ. We are going strictly by the dictum of Supreme Court.
ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳಲ್ಲಿ ಗಣತಿಗೆ ಅವಕಾಶ ಕೊಡ್ತಾ ಇಲ್ಲ ಅನ್ನೋ.
ನೀವು ನಿಮ್ಮ ಪ್ರಶ್ನೆನೂ ಕರೆಕ್ಟ್. ನಮಗೆ ನಿನ್ನೆ ಮೊನ್ನೆ 2 ದಿವಸ ಈ ಎಕ್ಸ್ಪೀರಿಯನ್ಸ್ ಆಯಿತು. ನಾವು ಸಂಬಂಧಪಟ್ಟವರಿಗೆ ಎಚ್ಚರ ಕೊಟ್ಟಿದ್ದೀವಿ. ಏನು ಎಚ್ಚರ ಕೊಟ್ಟಿದ್ದೀವಿ ಅಂದರೆ, ಯಾರು ಅಬ್ಸ್ಟ್ರಕ್ಟ್ ಮಾಡ್ತಾರೋ it is an offence. Obstructing a public servant to discharge his duty. ಇದು ರಿಪೀಟ್ ಆದರೆ ನಾವು ಕ್ರಮ ತಗೊಳ್ತೀವಿ. ಎರಡನೇದು, why we should not disconnect the power and water supply to those people?
Those apartments.
After all, if you are not interested in disclosing your information, say, I will not do it. But you can't prevent us from asking that.
We written DO letter to BBMP Chief Commissioner also.
ಈಗಾಗಲೇ BBMPಗೆ ನಾವು ಈ ಸಂಬಂಧ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ, ರೈಟಿಂಗ್ನಲ್ಲೂ ತಿಳಿಸಿ.
ಸರ್, ಈ ಬೇಡ ಜಂಗಮ ಇಶ್ಯೂ ಕ್ಲಿಯರ್
ಸರ್, ಅಧಿಕೃತವಾಗಿ ಏನಾದ್ರು ಸರ್ಕಾರದಿಂದ ಹೇಳಿಸ್ತೀರಾ?
ಒನ್
ಸರ್. ಬೇಡ ಜಂಗಮ, ಬುಡ್ಗ ಜಂಗಮ, ತುಂಬಾ large number of people registering as ಬೇಡ ಜಂಗಮ. ಆ ಇಶ್ಯೂ ಸೆಟ್ರೈಟ್ ಸರ್, ಹೇಗೆ?
ಅಲ್ಲ, ಒಂದು ಬುಡಗ ಜಂಗಮ ಬೇಡ ಜಂಗಮ ಅನ್ನೋದು ಅಧಿಕೃತ ಪಟ್ಟಿಯಲ್ಲಿದೆ. ಕೆಲವರು ಅದನ್ನು ದುರುಪಯೋಗ ಮಾಡಿ ನಾವು ಬುಡಗ ಜಂಗಮ ಬೇಡ ಜಂಗಮ ಅಂತ ಸೇರಿಸ್ತಾ ಇದ್ದಾರೆ. ನಾವು ಈಗಾಗಲೇ ಒಂದು ಕ್ಲಾರಿಫಿಕೇಶನ್ ಕೊಟ್ಟಿದ್ವಿ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಆಯೋಗದಲ್ಲಿ. ಯಾವುದೋ ಕಾರಣಕ್ಕೆ ನೀವು ಸಮೀಕ್ಷೆಯಲ್ಲಿ ಸೇರ್ಪಡೆ ಆಗಿದ್ದೀರಾ ಅನ್ನೋ ಒಂದೇ ಕಾರಣದಿಂದ ನಿಮಗೆ ಜಾತಿ ಪತ್ರ ಸಿಗೋದಿಲ್ಲ. ನೀವು ಜಾತಿ ಪತ್ರ ಪಡಿಬೇಕಾದ್ರೆ ಅದಕ್ಕೆ ಬೇರೆ ಕ್ರಮ ಇದೆ, ಬೇರೆ ಕಾನೂನಿದೆ, ಬೇರೆ ಪ್ರೊಸೀಜರ್ ಇದೆ, ಅದರ ಪ್ರಕಾರ ನೀವು ಹೋಗಬೇಕು. Merely because your name is included here, it is not automatic that you will get a caste certificate. This is one. Second thing, we are also working. ನಮ್ಗೆ ಒಂದಷ್ಟು ಕಂಪ್ಲೇಂಟ್ಗಳು ಬಂದಿದೆ ಸರ್, ಅದರ ಆಧಾರದ ಮೇಲೆ we are working how to prevent this.
Sir, ಈಗ ನೀವು ಸರ್ ಕೇಳಿದ್ರು ಬೇಡ ಜಂಗಮ ಮತ್ತು ಬುಡ ಜಂಗಮದ್ದು.
Yes
ಈಗಾಗಲೇ ಉತ್ತರ ಕರ್ನಾಟಕದಲ್ಲಿ ಆ ಥರದ್ದು ಭಾಳ ಕನ್ಫ್ಯೂಷನ್ ಇದೆ. ಈಗ ಆಲ್ರೆಡಿ ಕೆಲವು ಸರ್ಟಿಫಿಕೇಟ್ ತೊಗೊಂಡಿದ್ದಾರೆ.
yes,
ಈಗ ಅದನ್ನ ಅವರು ಸಮೀಕ್ಷೆಯಲ್ಲಿ ಒಳಪಡ್ತಾರ ಅಥವಾ ಹೊರಗಡೆ ಬರ್ತಾರೆ ಸರ್ ಅವರು?
ಸರ್ಟಿಫಿಕೇಟ್ ತರ್ಕೊಂಡಿರೋರನ್ನು ನಾವು ಸಮೀಕ್ಷೆಯಿಂದ ಹೊರಗಡೆ ಇಡೋಕ್ಕಾಗಲ್ಲ ಒಂದು. ಯಾಕೆಂದರೆ ಯಾರಾದರೂ ಫೇಕ್ ಸರ್ಟಿಫಿಕೇಟ್ ತಗೊಂಡಿದ್ರೆ ಅದು ಡಿಸ್ಟ್ರಿಕ್ಟ್ ಕ್ಯಾಸ್ಟ್ ವೆರಿಫಿಕೇಷನ್ ಕಮಿಟಿ ಅಂತಿದೆ, ಅದರಲ್ಲಿ ಯಾರಾದರೂ ಅರ್ಜಿ ಸರಿದ್ರೆ ಏನು ತನಿಖೆ ನಡೆಯುತ್ತೆ. ತನಿಖೆ ನಡೆದು ಅವಕಾಶ ಕೊಟ್ಟು ಅವರೊಂದು ತೀರ್ಮಾನ ಮಾಡ್ತಾರೆ, ಇದು ಫೇಕು ಅದು ಫೇಕ್ ಅಲ್ಲ ಅಂತ. ಅದರ ಮೇಲೆ ಅಪೀಲ್ ಇದೆ, ಆ ಪ್ರಕ್ರಿಯೆ ಬೇರೆ. ಅದನ್ನು ಡಿಸೈಡ್ ಮಾಡೋದಕ್ಕೆ ನಮ್ಮ ಆಯೋಗಕ್ಕೆ ಅಧಿಕಾರ ಇಲ್ಲ.
ಸರ್, ಈಗ ಆದಿ ಕರ್ನಾಟಕ, ಆದಿ ದ್ರಾವಿಡ ನಿಮಗೆ ಗೊತ್ತು ಸರ್, ಹಳೆ ಮೈಸೂರು ಭಾಗ ಮತ್ತು ಉತ್ತರ ಕರ್ನಾಟಕದಲ್ಲಿ ಒಂದೇ ಸಮುದಾಯದ ಇರ್ತಕ್ಕಂಥದ್ದು ಬೇರೆ ಬೇರೆ, ಆದಿ ಕರ್ನಾಟಕ ಅಂತ, ಆ ಕಡೆ ಆದಿ ದ್ರಾವಿಡ ಆಗುತ್ತೆ. ಅದನ್ನ ಯಾವ ಥರ ನೀವು ಕ್ಲಾರಿಫೈ ಮಾಡೋಕ್ಕಾಗತ್ತೆ ಈಗ?
ನಾವು ಮೇಯ್ನ್ ಪರ್ಪಸ್ಸೇ ಇದರಲ್ಲಿ one of the main purpose ಇವತ್ತು ಸಮೀಕ್ಷೆಯಲ್ಲಿ ನಿಮ್ಮ ಜಾತಿ ಉಪಜಾತಿ, ನಿಮ್ಮ ಜಾತಿ ಹೆಸರು ಹೇಳಿಪ್ಪ, ಯಾವುದಿರಬೇಕು? ಈ 100 ಒಂದರಲ್ಲಿ ಒಂದಿರಬೇಕು. ಈ 100 ಒಂದರಲ್ಲಿ ಆದಿ ಕರ್ನಾಟಕ ಅಂತಿದೆ. ಯಾರಾದರೂ ಆದಿ ಕರ್ನಾಟಕ ಅಂತ ಹೇಳಿದ್ರೆ ನೀವು ದಯವಿಟ್ಟು ನಿಮ್ಮ ಉಪಜಾತಿ ಹೇಳಿ ಅಂತ ಕೇಳ್ತೀವಿ. ಅವ್ರ ಉಪಜಾತಿ ಹೇಳಿದೆ ಮುಂದಿನ ಪ್ರಶ್ನೆ ಇದೆ. ಒಂದು ವೇಳೆ ಹೇಳಲಿಲ್ಲ ಅಂತ ಇಟ್ಕೊಳ್ಳಿ, ನೀವು ಆದಿ ಕರ್ನಾಟಕ ಅಂತಲೇ ನಾವು ಬರ್ಕೊಂಡು ಬೇರೆ ಮಾಹಿತಿಯನ್ನು ನಾವು ಸಂಗ್ರಹ. ನಾನು ಆಗಲೇ ಹೇಳಿದೆ, ಮೂರು ಕಾರಣಕ್ಕೆ ನಮ್ಮ ಮಾಹಿತಿಯ ಪ್ರಕಾರ ಆ್ಯಸ್ ಆನ್ ನಾವು ನಮ್ಮ ರಾಜ್ಯದಲ್ಲಿ ಈ ಮೂಲ ಜಾತಿಯನ್ನು ತಿಳಿಪಡಿಸ್ತಾ ಇದ್ದೀವಿ. ನಾನು ಪ್ರಾರಂಭದಲ್ಲೇ ಹೇಳಿದೆ ನಿಮ್ಮ ಪ್ರಶ್ನೆ.
ಭೋವಿ ಸಮಾಜದವ್ರದ್ದು ಆಕ್ಷೇಪಣೆ ಅದೇ ಇದೆ.
ಹಾಂ, yes yes please, yes
ಸಂವಿಧಾನದ ಇದರಲ್ಲೇ ಮೂರು ಜಾತಿ ಅಂತಲೇ ಇದೆ, ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಅಂತ.
yes yes.
ಹಾಗಾಗಿ ನಾವು ಆದಿ ಕರ್ನಾಟಕ ಅಂತ ಮಾಡ್ತೀವಿ, ಉಪಜಾತಿ ಇಲ್ಲ ಅಂತಂದ ಸಂದರ್ಭದಲ್ಲಿ ಹೇಗೆ?